ಓ ನಡ್ಲೆ ಮನೆಗೆ. ಇದೇನು ಚಂದಲ್ಲ ಹಿಂಗೆ? ಏನು ಅಲ್ತ ಇವ್ನಿ ಅಂದ್ಬಿಟ್ಟು ಏನಾರೇ ವ್ಯವಸಾಯ ಮಾಡಂಗಿಲ್ಲ ಏನಿಲ್ಲ. ಎಷ್ಟೊತ್ತನ ಉಣ್ಕೊಂಡು ಗುಡ್ಲೋಡ್ ಮಲಿಕೊಂಡ್ರೆ ಮುಂದಕ್ಕೆ ಎಲ್ಲ ಬಂದದ. ಅಲ್ಲ, ಹೊಲ್ತ ಕೆಲಸ ಮಾಡಿದ್ರು ಸಿಕ್ಕಿಲ್ಲ, ಮನೆ ಸುತ್ತಲೂ ಈ ಮಟ್ಟು ಕಳೆ ಬೆಳ್ಸ್ಕೊಂಡು ಕೂತಿದ್ಯಲ್ಲ, ಆ ಒಚ್ಚ ಹೇಳೋ ಮನೆ ಒಳಗೆ ಹೋಗ್ಕೊಂಡ್ರೆ ಎಲ್ಲ ಮಾಡೋದು ಏನು ಗೊತ್ತಾಗಕ್ಕಿಲ್ಲ ನಿನಗೆ? ಅದೇನಂತ ನಮ್ಮ ಹೊಟ್ಟೆ ಉಟ್ಬಿಟ್ರೋ ಕಾಣಕನಪ್ಪ ಬಡ್ಡೆ ತವ ಹೋಗಿ ತಗೆ ನೋಡಾರ ಕಲೀರಿ. ಅಯ್ಯೋ ಶಿವನೇ ಭಗವಂತ, ನಾನು ಬಡ್ಕೊಂಡ್ ಬಡ್ಕೊಂಡು ಸಾಕಾಗಬೇಕು ಅಷ್ಟೇಯ. ಸುಮ್ ಕೂತ್ಕಪ್ಪ ನೀನು, ಏನೋ ದೊಡ್ಡ ಸಾಧನೆ ಮಾಡಿದ್ರೆ ನಂಗೆ ಆಡ್ಬೇಡ. ಏನಿಲ್ಲ, ಏನಾಯ್ತಲ್ಲ ಈಗ? ಏನಾಯ್ತು ಅಂತ ಹಿಂಗೆ ಆಡ್ತಿದ್ದಿಲ್ಲ?
ಈಗ ಏನಾಯ್ತು ಅಂತ ಹಿಂಗೆ ಆಡಿಲ್ಲ ಮಗ, ಏನೋ ಆಗ್ಬಾರ್ದಾಯ್ತು, ಏನು ಮಾಡೋಕ್ಕಾಗಿಲ್ಲ. ಈಗ ಬಂದಿನ ಆಯ್ತವಾಗ ಅವಳಲ್ಲ, ಅವಳು ಕೊಟ್ಟ ನಗ್ನಾಗಿತ್ತು ಚೆನ್ನಾಗಿರ್ಬೇಕು ತಾನೇ.
ಏನು ಚೆನ್ನಾಗಿದ್ದಾರವ, ಏನು ಚೆನ್ನಾಗಿದ್ದಾರು? ಹೋಗವ ಸುಮ್ಮನೆ ಬಾಯಿ ಮುಚ್ಕೊಂಡು. ಯಾವನ್ ಕೂಟ ಓಡೋಗ್ಬಿಟ್ಟು ಯಾವನ್ಗೋ ಬಸ್ರಾಗ ಬಂದಿರೋಳು ನಾನು ಇರ್ತೀನಿ ಅಂತ ಸ್ವೀಕಾರ ಮಾಡ್ಕೊಂಡಿರಕ್ಕೆ ನಾನೇನೋ ನೀವು ಅಪ್ಪನಂಗೇನು ಮಾರ್ಕೆಟ್ ಹೋಗಿಲ್ಲ. ಎಲ್ಲ ಬಡ್ಡಿ ಐದ್ನೆ ಇದೇನ್ಲ ನಾನು ಬುಡ್ಕೆ ಬತ್ತೈದಿ? ಇನ್ನೇನು ಇರೋದು ಹೇಳ್ತೇನೆ, ಇಲ್ದೋದು ಹೇಳ್ತಾ ಇದ್ದಾನ. ಅವ್ವ ಯಾರು ಕೂಟ ಓಡೋಗಿರೋಳ್ನ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡಿರ್ಬೋದು ನೀನು. ನನಗೇನು ಅಂತ ಕಿತ್ತೋದ್ಬುದ್ದಿ ನಾನು ಕಲ್ತಿಲ್ಲ. ನನಗೆ ಯಾವತ್ತೂ ಅವಳು ಯಾವತ್ತೂ ಅವ್ನು ಜಾವ್ರನ್ ಜೊತೆ ಹಾಕೊಂಡು ಓಡೋದ್ಲು ಅವತ್ತಿಗೆ ಮುಗೀತು ಅವಳಿಗೂ ನನಗೂ ಸಂಬಂಧ. ಯಾವುದೇ ಕಾರಣಕ್ಕೂ ಅವಳು ನಾನು ಇರ್ತೀನಿ ಅಂತ ಸ್ವೀಕಾರ ಮಾಡಿಕಿಲ್ಲ ನಾನು. ಬಡ್ಡಿ ಐದ್ನೆ ನ್ಯಾಯವಾಗಿ ಬುದ್ಧಿ ಕಲೀಲ, ಮಾನ ಮರುವದಿ ಪ್ರಶ್ನೆ ಕಲ. ಓ ಥೂ, ಎಲ್ಲಿದ್ದದು ಮಾನ ಮರುವದಿ ಬೇರೆ ನಿನಗೆ, ಮಾನ ಮರುವದಿ ಬೇರೆ ಅದೇ ನಿನಗೆ. ಹೋಗೋಗು. ಹಂಗಲ್ಲ ಕಣಪ್ಪ ನಾನು ಹೇಳೋದು. ಲೋ ನೋಡ, ಒಳಗೆ ಯಾರು ಬಗ್ ನೋಡಕ್ಕೆ ಬರೋಕಿಲ್ಲ, ಸರಿಲ್ಲ? ಏ ಹೊಸಿ ಹೇಳಿದೆ ಅರ್ಥ ಮಾಡ್ಕೋಸಿ ನೀನು. ಈಗ ನೋಡು, ನಂತ ಏನೂ ಇಲ್ಲ, ಮನೆ ಒಳಗೆ ಉಪ್ಪೇಸು ಮಾಡೋಕ್ಕೂ ಉಪ್ಪೇಸು ಕರಾರಕ್ಕೂ ಮೆಣಸಿಕಾಯಿ ಇಲ್ಲ ಅಂತ ಪರಿಸ್ಥಿತಿಲಿವಿ ನೋಡು. ಹೊರಗಡೆ ಜನಕ್ಕೆ ಹೆಂಗಿದಾವು, ಏನೋ ಚಿನ್ನನೇ ಉಣ್ತಿದಾರೇನೋ, ಬೇಕಾದಂಗೆ ಮೃಷ್ಟಾನ್ನ ಭೋಜನ ಉಂಡಾರೇನೋ ಅನ್ನಂಗೆ ಸೂಟು ಬೂಟ್ ಹಾಕೊಂಡು ಈ ತಳೆವೋ ಪತ್ತಳೆವೋ ಹಿಂಗೆ ತೋರ್ತೇವೆ ತಾನೇ. ಹಂಗೆ ಹೊಟ್ಟೆ ಯಾರು ಬಗದ್ ನೋಡೋಕ್ಕಿಲ್ಲ, ಹಂಗೆ ಗೊತ್ತಾ ಅವ್ರಿಗೆ ಒಳಗೆ ನಡ್ತಿರೋದು ಏನು ಅಂತ. ಸುಮ್ಮನೆ ಬಂದು ಮನೇಲಿ ಇರ್ದಾನೆ ಬಿಟ್ಟು ನೀನು. ಅಲ್ಲಕಲ್ಲ, ಅವಳು ಮಾತಾಡ್ಸೋ ಸಿಕ್ಕಿಲ್ಲಕಲ್ಲ ಜನಗಳೆಲ್ಲವ. ಅವ್ನು ಬಂದು ಅಲ್ತಾಗ ಸೇರ್ಕೊಂಡ್ರೆ ಅಷ್ಟು ದಿವಸ ಆಯ್ತಲ್ಲ, ನೀನು ಇರ್ತೀನಿ ನಿನ್ನ ಸೊಸೆ ಹೆಂಗೆ ಬಸರಾಗಿದ್ದಾಳು ಹೆಂಗೆ ಬಸರಾಗಿದ್ದಾಳು ಅಂದ್ಬಿಟ್ಟು ನಿಮ್ಮ ಅವ್ವನು ನನ್ನ ಜೀವ ತೆಗಿತಾರೆ. ನಾವು ಹೆಂಗ್ಲ ಹೇಳವ, ಹೆಂಗೆ ಹೇಳವ ಹೇಳು? ನೀನು ಅವಳು ಕೊಟ್ಟು ಮಾತಾಡೋ ಸಿಕ್ಕಿಲ್ಲ, ಬಂದು ಮನೇಲಿ ಇರ್ಬೇಕು ತಾನೆ ನೀನು. ಏ ಓಲಲ್ಲೋ, ಅದೇನು ಬುದ್ಧಿ ಕಲ್ತಿದ್ರ ಕಾಣಕತ್ತೆ ತಗೆ. ನನಗಂತೂ ನಿಮ್ಮ ಕುಟ್ಟು ಹೇಳಕ್ಕೆ ಆಯ್ಕಿಲ್ಲ ಕಣಪ್ಪ. ನೋಗಪ್ಪ ಗೊತ್ತೇ, ನಾನಂತೂ ಬರೀಕದಾನು, ನಾನೇ ಬರೋನೆ ಯಾರಿಗೋ ಹುಟ್ಟಿದ ಮಗಿನ್ಗೆ ಅಪ್ಪ ಅನ್ಸ್ಕೊಳಕ್ಕೆ ನಾನೇ ನೀನಲ್ಲ. ಇದೊಳ್ಳೆ ಸರಿ ಆಯ್ತಲ್ಲ, ಇದೊಳ್ಳೆ ನಿಂದೊಳ್ಳೆ ಸರಿ ಕಲ. ಅಲ್ಲಕಲ್ಲ, ನಾನು ಹೇಳೋದೊಂದು ಏನೋ ನನ್ನ ಹೆಡ್ತಿಗೆ ತಿಳುವಳಿಕೆ ಐತಿತ್ತಿಲ್ಲ, ತಪ್ಪು ಮಾಡಿಬಿಟ್ಲು. ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರ ಮುಂದಕ್ಕೆ ಹೋದದ್ಲ ಹೇಳು. ಏನೋ ದುಡ್ಕ್ಬಿಟ್ಲು, ನೀನು ಯಾರಿಗೋ ಹುಡ್ತೆ, ಈಗ ಕರ್ಕ ಬಂದ್ಲು, ಬಸ್ಸಲ್ಲಿ ಬಂದ್ಲು, ಈಗ ನೀನು ಇರ್ತಿ ಹಂಗೆ ಬಂದ್ಲು ಹಂಗೆ ಬಂದ್ಲು. ನಾನು ಯಾವತ್ತೂ ಅವಳನ್ನ ಒಂದು ದಿವಸ ಮನ್ಸಿಗೆ ಬೇಜಾರು ಮಾಡಿಲ್ಲ. ಯಾಕೆ ಜನಗಳು ಹಾಡ್ಕತ್ತಾರೆ, ಆಗ್ನಾರ್ದವರು ಹಾಡ್ಕತ್ತಾರೆ, ಯಾಕೆ ಜನಗಳು ತೋರಿಸ್ಕೋಬೇಕು ಅಂದ್ಬಿಟ್ಟು ನಾನು ಯಾರಿಗೂ ತೋರ್ಸ್ಕೊಳ್ಳಿಲ್ಲ. ನನ್ನ ಹೆಡ್ತಿಗೆ ಒಂದು ಮಾತು ಪೊಗಳನೂ ಬಂದಿಲ್ಲ. ಕೇಳು, ಇಲ್ಲೇ ಕೂತಾಳಲ್ಲ, ಏನಾದ್ರು ಮಾತಾಡಲಿಲ್ಲ ನಾನು. ಅಯ್ಯೋ ಬಿಡು, ಹಣೆ ಬರೀತು ಆಯಿತು ಅಂದ್ಬಿಟ್ಟು ಇಲ್ಲಿ ಗಂಟ್ಲುವೆ ಅಷ್ಟು ಚೆನ್ನಾಗಿವಿ. ಊರಲ್ಲೇ ಹೊಗಳ್ತಾರೆ ಗಂಡ ಹೆಂಡ್ತಿದ್ರೆ ಹಿಂಗಿರ್ಬೇಕು ಅಂತ. ಹಂಗೆ ಬಾಟ ಮಾಡ್ಕೊಂಡು ಹೋಯ್ತಾರಲ್ಲ ನಾವು, ಹಂಗೆ ನೀನುವೇ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲಿಯೋ ಬಿಡೇನೆ. ಅದು ಇದು ಅಂತ ಕಟ್ಕೊಂಡು ಕುತ್ಕೊಬಿಡ್ತಾವೆಲ್ಲನೂ. ಸಂಸಾರದಲ್ಲಿ ಒಂದು ಒಂದು ಮಾತು ಬರ್ತದೆ ಹೋಯ್ತದೆ. ಇವೆಲ್ಲಕ್ಕೂ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಮುಂದಕ್ಕೆ ಸಂಸಾರ ಹೆಂಗೆ ಓದೋದು? ನೋಡಿ ಕಲೀಲ, ನನ್ನ ನೋಡಿ ಕಲಿಬಾರ್ದ ನೀನು. ಹೋಗಪ್ಪ ಹೋಗಪ್ಪ, ನಾನು ಏನಂದ್ರೆ ನೀನು ಅವ್ಳು ಯಾವುದೇ ಕಣ್ಕು ಮನೆ ಒಳಗೆ ಸೇರಿಸ್ಬೇಡಿ ಅಂದ್ರು ಸೇರ್ಸ್ಕೊಂಡು ಕೂತಿದ್ದೀರಲ್ಲ ಸರಿ ನೀವು. ಮಗ ಹೊಸ ಅರ್ಥ ಮಾಡ್ಕೊ, ಇನ್ನೊಂದು 3-4 ತಿಂಗಳಿಗೆ ಚೇರ್ಮನ್ಗೆ ಚುನಾವಣೆ ಬತ್ತಾದೆ, ನಾನು ಸೋಲಕ್ಕಾದದ್ಲ. 30 ಸತಿ 25 ಸತಿ 30 ಸತಿ ಸೋತಿರೋ ಬಡ್ಡಿ ಐದೆ ನಾನು ರೋಸ್ ಹಿಡ್ದೋಗಿನಿ ಕಲೋ. ಈ ಸತಿ ಹೆಂಗಾರೆ ಮಾಡಿ ಗೆಲ್ಲೇಬೇಕು ಅಂದ್ಬಿಟ್ಟು ನಾನು ಪಣ ತೊಟ್ಬಿಟ್ಟಿನಿ. ಅದಕ್ಕೆ ಕಾಲ ನಾನು ಹೇಳ್ತಾ ಇರೋದು, ನೀನು ಅಲ್ಲೊಬ್ಬ ನೀನು ಹೇಳ್ತಿ ಅಲ್ಲಿ ನೀನು ಇಲ್ಲಿದ್ದಾಗ ಜನಗಳಿಗೆ ಅನುಮಾನ ಬರ್ತದೆ. ನೀನು ಬಂದು ಮನೇಲಿ ಇರು ಅಂದ್ರೆ ನೀನು ಹೇಳಿದ ಮತ್ತೆ ಕೇಳಕ್ಕಿವಲ್ಲ. ನಾನು ಎಲ್ಲೋ ಪಟೇಲ್ ಆಗೋದು ನಿಂಗೆ ಇಷ್ಟ ಇಲ್ಲ ಕದ್ ಬಿಡ್ಲ. ಚೇರ್ಮನ್ಗೆ ತಗೊಳ್ಳೋದು ನಿಂಗೆ ಇಷ್ಟ ಇಲ್ಲ ಅನಿಸ್ತದೆ. ನೀನು ಚೇರ್ಮನ್ ಕೈಗೆ ಇಷ್ಟು ಬೆಂಕಿ ಮನೇನೆ ಕತ್ಕೊ ಉರಿತಾ ಕೂತದೆ ಎದ್ದಕ ಪಾಪ. ಮನೆನೇ ಕತ್ಕೊ ಉರಿತಾ ಕೂತ ಜನಗಳೆಲ್ಲ ಯಾಕೆ ಯಾಕೆ ಮಕ್ಳು ಉಗಿತಾ ಕೂತಾರೆ. ನಿನಗೆ ಚೇರ್ಮನ್ಗೆ ಹುಚ್ಚು ನಿನ್ಗೆ ಇನ್ನೂ ಹೋಗಿಲ್ವಾ? ನಿನಗೆ ಇನ್ನೂ ಏನೇನು ಹಾಳು ಮಾಡ್ಬೇಕು, ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀಯ ಬಡ್ಡಿ ಐದ್ನೆ ನೋಡು ಕಂಡಾರ್ ಕೊಡ್ಬಿಟ್ಟಿದೆ ಹೆಂಗೆ ಮಾತಾಡೋನು? ಸರಿಯಾಗಿ ಹೇಳ್ತೀನಿ ನಿನಗೆ, ಸುಮ್ಮನೆ ಎದ್ದೊಬ್ರು ಒಳ್ಳೆ ಮಾತಲ್ಲಿ.
ಏನೋ ಒಂದು ಮಾತು ಬರ್ತದೆ ಹೋಯ್ತದೆ. ಅಪ್ಪನ್ ತಪ್ಪಂತ್ಲ ಒಳ್ಳೆ ಅಪ್ಪನ ಕುಟಕ್ಕಿನ ಜಡಿ ನೀನು.
ಮೊದಲು ಅವಳನ್ನ ಕಳಿಸಿ ಮನೆ ಬಿಟ್ಟು ಓಡಿಸಿ, ಆಮೇಲೆ ಬರ್ತೀನಿ ಮನೆಗೆ. ದರ್ದ್ರ ಬಡಿ ತಗು ನಾನು ಇರ್ತೀನಿ ಅಂತ ಅವಳು ಮಕ ನೋಡ್ಬೇಕಾ? ಯಾವನ್ನ ಮದುವೆ ಆಗಿರೋಳ, ನಾನು ಬಿಟ್ಟು ಹೋಗಿ ಮದುವೆ ಆಗಿರೋಳ ಕರ್ಕೊಂಡ್ಬಂದು ಇರ್ಸ್ಕೊಂಡಿದ್ದೀರಲ್ಲ ನೀವು, ಎಂಥ ಬಡ್ಡಿ ಇರ್ಬೇಕು ಹೇಳು. ಮಗ ನೀನು ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ, ಕೇಳಿಸ್ಕೊಂಡ್ರೆ ಅಕ್ಕಪಕ್ಕದಲ್ಲಿ ಏನು ಅನ್ಕೊಳಕಿಲ್ಲ. ನೀನು ಸುಮ್ಮನೆ ಇರ್ಲ ನೀನು. ಲೋ ನನಗೂ ಗೊತ್ತು ಕಲ, ನನಗೂ ಆಸೆ ಅದೇ ನನ್ನ ಮಗನಿಗಿಂತ ಮೋಸ ಮಾಡೋದಲ್ಲ ನೋಡು ಅಂತ ನನಗೂ ಒಂದ್ಸಲಿ ಭಾಳ ನೋವು ಅದೇ. ಆದ್ರೂ ಜನಕ್ಕೆ ನಾನು ತೋರ್ಸ್ಕೊತಿಲ್ಲ. ಇನ್ನು 3-4 ತಿಂಗಳು ಚುನಾವಣೆ ಮಾಡಿಕೊಂಡು ನಾವು ಈಗ ಹಂಗೆ ಆಡಿದ್ರೆ ಮನೇಲಿ ಚಂದವಲ್ಲ ಜನಗಳಿಗೆ ತಪ್ಪು ಕಲ್ಪನೆ ಬರೀಕಿಲ್ಲ, ನಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಬರೀಕಿಲ್ವಾ? ಅದಕ್ಕೆ ಹೊಸಿ ಶಾಂತಿನ ಇರ್ಲ ಮಗ ನೀನು, ಎಲ್ಲ ಸರಿ ಆಯ್ತದೆ. ಏನು ಶಾಂತಿ ಇದ್ದಿದ್ದಾರು? ನನ್ನ ಪಡ ನಾನು ಇಲ್ಲೇ ಇರೋದು, ನಾನು ನನ್ನ ಮನೆಗೇನೆ ಕರಿಬೇಡ ನೀವು ಅಷ್ಟೇ. ಮೇಲೆ ಕರೆದು ನಾನು ಊರೇ ಬಿಟ್ಟು ಹೊಂಟೋಯ್ತೀನಿ ಮಾತ್ರ.
ಬೇಡಕಲ್ಲ ಮಗಲ್ಲೋ, ನನ್ನ ಮಾತು ಕೇಳಲ್ಲ ನೀನು. ನೀನು ಇಲ್ಲಿ ಇರೋದು ನಮ್ಗೆ ಮುನ್ಸು ಒಪ್ಪದ್ಲ ಹೇಳ್ತೀಯಲ್ಲ ನೀನು. ನಡಿ ಮನೆಗೆ ನೀನು, ಎಷ್ಟು ಹೇಳು ಕೇಳೋಲ್ಲ ನೀನು. ಯಾಕೆ ಹೇಳೋರು ಅಂತಾನೆ ಕೇಳಕ್ಕಿಲ್ವಲ್ಲ. ಕಳ್ಸೋಣ ಅವಳನ್ನೇ, ಅವಳೆ ಬಂದು ಕಾಲಿಗೆ ಬಿದ್ರು ಒಪ್ಕೊಂಡಿಯಾ?
ಅವಳೆಲ್ಲ ಯಾರು ಬಂದು ಕಾಲಿಗೆ ಬಿದ್ರೆ ನಾನು ಒಪ್ಪಕ್ಕಿಲ್ಲ ಕಣವ, ನಾನಂತೂ ಮನೆಗೆ ಬರೋಕಿಲ್ಲ. ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅಜ್ಜ ಅವ್ರನ್ನ ಯಾವಾಗ ಅವಳ ಜೊತೆ ಕೊಂಡು ಹೋದ್ಲೋ ಅವತ್ತಿಗೆ ಅವಳಿಗೂ ನನಗೂ ಸಂಬಂಧ ಮುಗೀತು. ಸುಮ್ಮನೆ ಒಂದು ಮಾಡೋಂಥ ಪ್ರಯತ್ನ ಪಡ್ಬೇಡ ನೀನು. ಸುಮ್ಮನೆ ನನ್ನ ಮುನ್ಸ್ಗೆ ಬೇಜಾರು ಮಾಡಬೇಡಿ. ಹೇಳಿದ್ನೇ ಹೇಳಿ ನೀವು, ಅವತ್ತೇ ಹೇಳಿ ಕಡ್ಡಿ ತುಂಡದಂಗೆ ಯಾವುದೇ ಕಾರಣಕ್ಕೂ ಅವಳಿಗೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ನೀವು ಒಂದು ಮಾಡೋಂಥ ಪ್ರಯತ್ನ ಪಡಬೇಡಿ ಅಂತ ಎಷ್ಟು ಹೇಳಿದ್ರು ಕೇಳ್ತಾನೆ ನೀವು ಅತಿಯಾಗಿ ಆಡಕ್ಕೆ ಹೋಯ್ತಿದ್ದೀರಲ್ಲ. ಬಿಡ್ಲತ್ತಾಗ ಬೇಡ, ನಡೀತಾಗ ಗೆದ್ದಿ. ಇವ್ನು ಬಂದ್ರೆಷ್ಟು ಬಿಟ್ರೆಷ್ಟು, ಏನೋ ಮನೇಲಿ ಇರಲಿ ಮಗ, ಅಯ್ಯೋ ಇರೋನೊಬ್ಬ ಮಗ ಅಂತ ಪಾಡತ್ತಂದ್ರೆ ಗುಡ್ಲಲ್ಲಿ ಅನ್ನೋದೊಂದು ಉದ್ದೇಶಕ್ಕೆ ಹಂಗಂದೆ. ಇವ್ನು ಯಾವ್ದು ಮಾತು ಕೇಳ್ದೋದ್ಮೇಲೆ ನಾವೇನು ಮಾಡೋಕ್ಕಾಗದು? ಏನಾದ್ರು ಮಾಡ್ಕೊಳ್ಳಿ ನಡಿ ಎದ್ದಿ ಹೋಗಮ್ಮ.
ಬರಕಿಲ್ವಲ್ಲ ಹಂಗಾರೆ ನೀನು ಮನೆಗೆ ಬರಕಿಲ್ವಾ?
ನಾನು ಬರೋಕೆ ಹೋಗಬಾಬಾ, ಸಾಯ ಗಂಟ ಅವಳು ಮಕ ನೋಡಕ್ಕಿಲ್ಲ ನಾನು. ನನಗೆ ಬಾ ಅಂತ ಕರಿಬೇಡಿ ನೀವು. ನಿಮಗೆ ಸರಿಯಾಗತ್ತೆ ಕುಣಿಯಾಗಿ ಬೇಕಾದ್ರೆ ಅವ್ಳು ಕೂಡ ಸೇರ್ಕೊಂಡು. ನನಗೆ ಮಾತ್ರ ನನಗೆ ಯಾವುದೇ ಕಾರಣಕ್ಕೂ ನನ್ನ ಬಲವಂತ ಮಾಡಬೇಡಿ. ನನಗಂತೂ ಅವಳು ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ, ನನ್ನ ಮನೆಗೆ ಬರೋಕ್ಕೂ ಇಷ್ಟ ಇಲ್ಲ. ಅವಳು ಇರೋ ಗಂಟ ನೀವು ಕಳಿಸಿ ಇವತ್ತೇ ಅವಳು ಮನೆ ಬಿಟ್ಟು ಓಡಿಸಿ. ನಾನು ಬರ್ದಾರ ಕೇಳಿ, ನಾನು ಅವಳನ್ನ ಇರ್ತೀನಿ ಅಂತ ಮಕ ನೋಡ್ಬೇಕು ನಾನು. ಯಾವುದೇ ಕಾರಣಕ್ಕೂ ಇಲ್ಲ, ಸುಮ್ಮನೆ ಹೋಗಿ ಬಲವಂತ ಮಾಡಬೇಡಿ.
ಯಾಕ್ಲ ಮಗ, ಯಾಕ್ಲ ಹಿಂಗೆ ಆಟ ಮಾಡಿಯ ನೀನು? ಯಾಕಪ್ಪ ನಮ್ಗೆ ಹೊಟ್ಟೆ ಉರ್ಸಿಯ ನೀನು? ಎತ್ತೊಟ್ಟೆಯ ಹಿಂಗೆ ಉರ್ಸ್ಬಾರ್ದು ಕಲ ನೀನು, ಗೊತ್ತಾಗಕ್ಕಿಲ್ಲ ನಿನಗೆ. ನೀನು ಇಲ್ದೋದ್ಕೆ ಹೊಸಿ ಬೇಜಾರದ ಮನೇಲಿ.
ಏ ವಾ ಅವೆಲ್ಲ ನನಗೆ ಹೇಳ್ಬೇಡ. ಊಟ ತಕ ಬಂದ
ಮಾಡ್ತಾಯಿದ್ಲು ಕಣಪ್ಪ, ಮಾಡ್ತಾಯಿದ್ಲು. ಹ್ಞೂ, ಉಪ್ಪೆಸರು ಮಾಡಿ ಅಡುಗೆ ಮಾಡ್ತಿದ್ಲು ತತ್ತಿನ ಮೇಲೆ.
ವಾ ಉಪ್ಪೆಸ್ರು ಉಂಡಿ ಬಿಡಿ ಸಾಕಾಗದು ನನಗೆ. ಬಾಣೆ ಹೆಸ್ರು ಮಾಡ್ಕೊಂಡ್ ತಕ ಬಾ.
ಎಲ್ತಾರನಪ್ಪ ನಿಮ್ಮ ಅಪ್ಪ ಬರಿಯಾ ಈ ತಳೆ ಪತಳೆ ಸೋಕಿ ತೋರಿದ್ರೆ ಆಯ್ತು. ಮನೆ ಒಳಗೆ ಏನು ಅಣಗಸ್ಕತೀನಿ ಅಂದ್ರೆ 10 ಪೈಸ ಇಲ್ಲ. ಎಲ್ತಾರನೆ ಬ್ಯಾಲೆನ್ಸ್ ಮಾಡಿ ನಿಂಗೆ ಕೊಟ್ಟು ಕಳ್ಸಕ್ಕೆ? ನೀನು ಮನೆ ಕಂಡು ಕಾಲ ಕಳೆಯ ನೀನು ಕೆಲಸಕಾರ ಹೋಲ.
ಯಾಕೆ ಹೋಗನೆ, ನಾನು ಯತ್ನೆ ಮಾಡ್ಕೊಂಡು ಕೂತೀವಿ. ನಾನು ಕೆಲಸ ಗಿಲ್ಸ ಹಾಕಿಲ್ಲ ನನಗೆ. ನಾನು ಇಲ್ಲೇ ಇರೋದೆಯ. ಯತ್ನೆ ನನಗೆ ನಾನು ಎರ್ತಿಂಗೆ ಮೋಸ ಮಾಡ್ಲಲ್ಲ ಅಂತ ನಿಮಗೆ ಒಂಥರ ಯತ್ನೆ ಬಂದದ. ಯತ್ನೆ ತಿನ್ನಕ್ಕೆ ಬಾಣೆ ಹೆಸ್ರನ್ನೇ ಮಾಡ್ಕೊ ಬನ್ನಿ ಅಂತಿದ್ದೀರಿ, ಅದಕ್ಕೆ ಯತ್ನೆ ಇಲ್ವಾ?
ಏನಾರು ಬಡ್ಡಿ ಅದಕ್ಕ ಹಾಕು ನೀನು. ಗೇಬೇಕಾಯ್ತದೆ ಅಂತ ಹಂಗೆ ಆಡ್ತಿದಿ ಅಂತ ನಂಗೂ ಚೆನ್ನಾಗಿ ಗೊತ್ತು ಕಣ ನೀನು. ಅವ ಕೋಳಿ ಸಾರು ಮಾಡ್ಕೊತಕ ಬಾ.
ನೋಡ್ತೀನಿ ಹೋಗಪ್ಪ, ನೋಡ್ತೀನಿ ಹೋಗು. ಏನು ಮರಿಯ, ಈ ನನ್ನ ಮಗ ಮನೆಗೆ ಬರಕ್ಕೆ ಒಪ್ಪಕ್ಕಿಲ್ವಲ್ಲ, ಹೆಂಗೆ ಮಾಡೋದು?
ಯಾವ ಬರ್ದಾರ ಇರ್ಲಿ ನಡಿಯಮ್ಮಿ, ಇನ್ನೇನು ನಾವಿನ್ನೇನು ಮಾಡ್ಕದದು? ಏನು ಜೀವ ತಗೊಳಕತ್ತದ ಬರ್ದೋದ್ಮೇಲೆ? ನಡಿ, ನಮಗೇನು ಕೇಳಬೇಕಾಯ್ತು ಕರಿಬೇಕಾಯ್ತು ಒಂದು ಮಾತು ಕರ್ದಿವಿ. ಬರೋದು ಬಿಡೋದು ಅವ್ನ ಇಷ್ಟಕ್ಕೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಯ್ತದೆ? ನಾವು ಹೇಳೋಷ್ಟೇ ಹೇಳಿವಿ, ಅವ್ನು ಕೇಳಲಿಲ್ಲ ನಾವೇನು ಮಾಡೋಕ್ಕಾಗದು ಹೇಳು? ನಡಿ ನಡಿ, ಹೆಂಗೋ ಆಲೆಂತೆ.
ನಡೀರಿ, ಅವಳು ಒಬ್ಳೆ ಅವಳೆ ಇನ್ನು ಜಾವ್ ಗಿವ್ರ ಬಂದ್ಗಿಂದ್ಬಿಟ್ಟಾರ ಮನೆ ತಕ್ಕೆ.
ಮುಖತ್ ನಡಿ ನಡಿ, ಏನು ಬೇಕಾದಂಗೆ ತಂದಿಕ್ತಾವ್ರಲ್ಲ.
ಇಕ್ತಾವ್ರ ಇಕ್ತಾವ್ರ ತಂದಿ. ಇವಳು ನಿನ್ನ ಸೊಸೆನೂ ಮಾನ್ಗೆಟ್ ಸೊಸೆ ತಿಂತ ಕುಂತಾಳ ಅಚ್ಚುಕಟ್ಟಾಗಿ. ಅದು ತಂದಾಕ್ತಂಗೆ ತಂದಾಕ್ತಂಗೆ. ಇವಳು ಎಲ್ಲ ಇವಳು ಈ ಬುದ್ಧಿ ಕಲ್ತಾಳೆ ಇವಳು ಬಾಯಲ್ಲಿ ಮುನ್ನಾಕ ಹಿಂಗ ಬುದ್ಧಿ ಕಲಿದ್ ಹೆಂಗ್ಸು ಎಲ್ಲ. ನನ್ಗೆ ಬೇಡ ಅಂದನೆ ಬಿಟ್ಟು ನನ್ನ ಗಂಡ ನೋಡ್ರೆ ಮನೆಗೆ ಸೇರಿಲ್ಲ. ಏನು ಏತ್ನೆ ಇಲ್ಲ ಅವಳಿಗೆ. ಅಯ್ಯೋ, ನನ್ನ ಗಂಡ ನೋಡ್ರೆ ಮನೆಗೆ ಸೇರಕ್ಕಿಲ್ಲ. ಅಯ್ಯೋ, ನಾನು ಉಣ್ಬೇಕಾ ತಿನ್ಬೇಕಾ, ನನ್ನ ಏತ್ನೆ ಹಿಂಗೆ ಆಗದಲ್ಲ ಅಂತ ಏತ್ನೆ ಒಂಚೂರ ಏತ್ನೆ ಇದ್ದದ ಅವಳಿಗೆ. ತಂದ್ಕೊಟ್ಟಂಗೆ ತಂದ್ಕೊಟ್ಟಂಗೆ ಒಬ್ಳೆ ತಿಂತಾವಳೆ. ಹಂಗುವೆ ಚಕ್ಲಿ ಏನು ಅಷ್ಟೊಂದಿದ್ವಾ, ಒಂದು ತಟ್ಟೆ ತುಂಬ ತುಂಬ ತುಂಬ್ಕೊ ಬಂದವಳೆ. ಒಂದು ಎರಡು ಕೊಡ್ಲೇ ನಂಜಕ್ಕೆ ಅಂದರೆ ನಾನು ಕೊಡಕ್ಕಿಲ್ಲ ಅನ್ಬಿಟ್ಲಲ್ಲ. ಕೊಟ್ಟಿದ್ರೆ ಸಮದೋಯ್ತಿದ್ಲ.
ನನಗೂ ಹಂಗೆ ಅಂದು, ನಾನು ಬಿಡ್ನಿಲ್ಲ, ಕೊಡು ಮಗ ಒಂದು ಎಡ ಕೊಡು ಕೊಡು ಅಂತ ಗ್ವಾಗಿರ್ಬಿಟ್ಟು ಇಸ್ಕೊಂಡು ತಿಂದೆ ಒಂದು ಎಡ.
ಕೊಟ್ಲ ನಿಮಗೆ ನೋಡು, ನಿಮ್ಗೆ ಕೊಟ್ಟಳು ನಾನು ಕೊಡಕ್ಕಾಯ್ತಿದ್ದಿಲ್ವಾ? ಇವತ್ತೇನೋ ಕೋಳಿ ಸಾರೇನೋ ಮಾಡ್ಕೊಂಡು ತಗೊಬತ್ತೀನಿ ಅಂತಂದವಳೆ, ನಾಟಿ ಕೋಳಿ ಸಾರ. ನಡೀರಿ, ಒಂಚೂರ ಉಣ್ಗಿನಾಗ ಒಂಚೂರು ಬುಡ್ಸ್ಕೊಂಡು ಉಣ್ಣಕಾಯ್ತದ ನಾವೇ.
ಅಯ್ಯೋ, ಮತ್ತೆ ಮೊದಲೇ ಹೇಳಿಲ್ಲ ನೀನು? ಮೊದಲೇ ಹೇಳಕ್ಕಾಯ್ತಿಲ್ಲ, ನಾನು ಗೊತ್ತೇನಾಯ್ತಿತ್ತಿವಲ್ಲ ಇಲ್ಲಿಗೆ. ಓ, ಊಟ ಮಾಡ್ಕೊಂಡು ಆಮೇಲೆ ತಳಕ್ಕೆ ಬರ್ಬೋದಾಗಿತ್ತು.
ಅಯ್ಯೋ, ಮನೆ ಜನಕ್ಕಾಗಂಗೆಲ್ಲ ಕೊಟ್ಟಾಳ ಅವಳು, ಸಾಸುಗೆ ಮಾತ್ರ ತಂದು ಕೊಡ್ತಾಳ ಅವಳಿಗೆ, ಅವಳ ಮಟ್ಟಿಗೆ ಮಾತ್ರ ತಂದು ಕೊಡ್ತಾಳೆ.
ಏ, ಇಚ್ಚತ್ತ ತಲೆಕತ್ ನಡಿ, ಒಂದು ಎರಡು ತುಣ್ಣು ಅಂದ್ಬಿಟ್ಟು ನಾವು ಒಂಚೂರು ಬಿಡ್ಸ್ಕೊ ಉಣ್ಣಕ್ಕಾಯ್ತದೆ, ಬಾಯೆಲ್ಲ ಕೆಟ್ಟು ಹೋದಂಗಾಗದೆ.
ಬಿಟ್ಕೊಡ್ತಾಳೆ, ಕಾಯ್ತಾ ಕೂತ್ಕೋ. ಅವಳೆ ಅಂತವಳಂತ ಇನ್ನೂ ಗೊತ್ತಿಲ್ಲ ನಿನ್ನ ತಂಗಿ ಮಗಳು. ಬೇಡ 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 ಅಂತ ಬಿಡ್ಕೊಂಡೆ, ನನ್ನ ಮಾತು ಕೇಳಲಿಲ್ಲ. ಇವತ್ತು ನನ್ನ ಮಗ ಮನೆಗೆ ಬರ್ದಂಗೆ ಮಾಡ್ಬಿಟ್ಟಲ್ಲ ನೀನು.
ಏ, ನಿನ್ನ ಮಗನ ಬರಬೇಡ ಅಂತ ಹೇಳಿದಾಳೆ ಅವಳು, ಇರ್ಬೇಕು ಹೋಗಿ. ಈಗ ನೀನು ಹಿಂಗೆ ಬಂದೆ ಹೋಟೆಲ್ ಮುಗಿನ ಹೊತ್ಕೊಂಡು ನಾನು ಬೇಡ ಅನ್ನ ಸೇರ್ಸ್ಕೊಂಡು ಮನೆ ಒಳಗೆ ಈಗ ಚೆನ್ನಾಗಿಲ್ವ ನಾವು? ಹಂಗಿರ್ಬೇಕು. ಈ ಬಡಿಯದ ನಿನ್ನ ಮಗ ಬಡಿಯೋದ ಸರಿ ಇಲ್ಲ ಕಣಾಕು ಬಡಿಯೋದು.
ನನ್ನ ಮಗ ಮಾನಿಷ್ಟ ಅಲ್ವಾ, ಅದಕ್ಕೆ ಆಡ್ತಾನೆ. ನಿನ್ನ ಕಿತ್ತೋಗಿದ್ರೆ ಅವನು ಎರ್ತಿ ಅಂದ್ಬಿಟ್ಟು ಇಸ್ಕೊತಿದ್ನ.
ವಾ, ಹಂಗಾರೆ ನಾನು ಇಸ್ಕೊಂಡಿದ್ದೆ ತಪ್ಪು ನಿನ್ನ ಬಡ್ಡಿ.
ಹಂಗಲ್ಲ, ನನಗೆಲ್ಲ ಹೇಳ್ತಿರೋದು ನಿನ್ನ ಸೊಸೆ ಕಣಪ್ಪ.
ಓ, ಯಾವ್ದು ಹಂಗಾರೆ ನಡಿಯವ, ಬಾಣೆ ತಂದು ಕೊಟ್ರೆ ನಾವು ಒಂಚೂರು ಬುಡ್ಸ್ಕೊ ಉಣ್ಕೊಳ್ಳೋದ.
ಸರಿ ಸರಿ, ನಡೀರಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.